ಕಾಂಗ್ರೆಸ್ನ ಸ್ನೇಹಿತರು ನನಗೂ ಫೋನ್ ಮಾಡ್ತಾ ಹೇಳಿದ್ದೇನಪ್ಪ ಅಂದ್ರೆ, ಇಲ್ಲ ಸಿದ್ದರಾಮಯ್ಯನವ್ರಿಗೆ ಬಹಳ ಆಸಕ್ತಿ ಇದೆ ಇದು ಮಾಡ್ಲಿಕ್ಕೆ, ಬಹಳ ಆಸಕ್ತಿ ಇದೆ, ಮಾಡ್ತಾರೆ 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 ಅಂತ. ಈಗ ನನಗನ್ಸೋದು, ಒಂದು ಆಸಕ್ತಿ ಏನೋ ಮಾಡ್ಬೇಕು ಅಂತ ಆಸಕ್ತಿ ಇದ್ರೆ ಅದಕ್ಕೆ ಯಾಕೆ ನೀವು ರಾವ್ ಕಾಲ, ಗುಳಿಗೆ ಕಾಲ, ಇನ್ನೊಂದ್ ಕಾಲ ಇನ್ನೊಂದ್ ಕಾಲ ನೋಡೋದು? ಮಾಡ್ಬೇಕಂದ್ರೆ ಮಾಡ್ಬಿಡ್ಬೇಕಷ್ಟೇ ಅದು, ಅಥವಾ ಬೇಡ ಅಂದ್ರೆ ಆಗಲ್ಲ ಅಂತ ಹೇಳ್ಬಿಡ್ಬೇಕು. ನಮ್ದು ಇಷ್ಟು ಸಾವಿರ ವರ್ಷಗಳು, 4000 5000 ವರ್ಷಗಳ ಇತಿಹಾಸ ಇದೆ ನಮ್ಗೆ. ಭಾರತ ದೇಶದಲ್ಲಿ ನಾಗರಿಕತೆಯನ್ನ ಕಟ್ಟಿದವರೇ ನಾವು. ಭಾರತ ದೇಶದಲ್ಲಿ ನಾಗರಿಕತೆಯನ್ನ, ಸಿವಿಲೈಸೇಷನ್ ಕಟ್ಟಿದವರೇ ನಾವು. 4000 ವರ್ಷದ ಇತಿಹಾಸ ನಮ್ಮ ದೇಶದ ನಾಗರಿಕತೆಗೆ. ಆ ನಾಗರಿಕತೆಯನ್ನ ಕಟ್ಟಿದವರೇ ನಾವು ಅಂತ ಹೇಳ್ತೀವಿ. ಆದ್ರೆ ದುರಂತ ಏನಪ್ಪಾ ಅಂದ್ರೆ, ಆ ನಾಗರಿಕತೆ ಕಟ್ಟಿದವ್ರು ನಾವೇ ಅಂತ ಹೇಳ್ತಾ ಇದೀವಿ, ಆದ್ರೆ ನಾವು ಇನ್ನೂ ನಾಗರಿಕರ ಆಗ್ಲಿಕ್ಕೆ ಸರ್ಕಾರಕ್ಕೆ ಅಥವಾ ನಾಗರಿಕರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಕೇಳ್ಕೊಂಡು ಇನ್ನೂ ಕೂತಿದೀವಲ್ಲ. ಪ್ರತಿದಿನ ಪತ್ರಿಕೆಗಳು ಬರ್ತಾ ಇರ್ತದೆ ಮಾಧ್ಯಮಗಳಲ್ಲಿ, ಇವತ್ತು DK Shivakumar ಅವರು ಡೆಲ್ಲಿಗೆ ಪ್ರಯಾಣ, ಇವತ್ತು ಸಿದ್ದರಾಮಯ್ಯ ಅವರು ಡೆಲ್ಲಿಗೆ ಪ್ರಯಾಣ, ಇವತ್ತು ಇನ್ನೊಬ್ರು ಯಾರೋ ಒಬ್ರು ಡೆಲ್ಲಿಗೆ ಪ್ರಯಾಣ. ಯಾಕೆ ಪ್ರಯಾಣ ಅಂದ್ರೆ, ನಮ್ಮ ಅಧಿಕಾರದಲ್ಲಿ ನಮ್ ಪಾಲು ಎಲ್ಲಿ ಎಷ್ಟು ಕೊಡ್ತೀರಿ, ಯಾವಾಗ ಕೊಡ್ತೀರಿ, ಏನ್ ಕೊಡ್ತೀರಿ ಅಂತ ಕೇಳಕ್ಕೆ. ಅಂದ್ರೆ ಅಧಿಕಾರ ಹಂಚ್ಕೊಳ್ಳೋಕೆ, ಅಧಿಕಾರ ತಗೊಳಕ್ಕೆ. ಆದ್ರೆ ನಾವು ಇನ್ನು ಇವತ್ತು ಕೂಡ ಬದುಕನ್ನ ಕಟ್ಕೊಡ್ರಿ ಅಂತ ಭಿಕ್ಷೆ ಬೇಡ್ಕೊಂಡು ಬೀದಿಯಲ್ಲಿ ನಿಂತಿದೀವಲ್ಲ ನಾವು. ಯಾರ್ಯಾರು ನಾವೆಲ್ಲ ಸಂವಿಧಾನವನ್ನ ಗೌರವಿಸುವಂತವ್ರು, ನಾವೆಲ್ಲ ದೊಡ್ಡ ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತಾರೆ, ಅವರೆಲ್ಲರೂ ಕೂಡ ಅವರ ಮುಖವಾಡವನ್ನ ನಿಧಾನಕ್ಕೆ ಕಳಿಸ್ತಾ ಇದ್ದಾರೆ ನಮ್ಮ ಮುಂದೆ. ಉದಾಹರಣೆಗೆ ನಿನ್ನೆ ಸ್ವತಃ ಜಾರಕಿಹೊಳಿ ಅವರು ಒಂದ್ ಕಡೆ ಹೇಳಿದ್ದಾರೆ ಏನಂತ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಸದನದಲ್ಲಿ ಅಂತ. ಜಮೀರ್ ಅಹಮದ್ ಅವರು ಹೇಳ್ತಾ ಇದ್ದಾರೆ, ಮುಸಲ್ಮಾನರಿಗೆ 10% ಮೀಸಲಾತಿಯನ್ನ ಕೊಡ್ರಿ, ಸರ್ಕಾರ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ನಾವಿಲ್ಲಿ ಒಳ ಮೀಸಲಾತಿಯನ್ನ 35 ವರ್ಷಗಳಿಂದ ಕೇಳ್ತಾ ಇದೀವಿ, ಅದ್ರ ಬಗ್ಗೆ ಇವರಿಗೆ ಮಾತಾಡ್ಲಿಕ್ಕೆ ಚರ್ಚೆ ಮಾಡ್ಲಿಕ್ಕೆ ಸಮಯ ಇಲ್ಲ ಅಥವಾ ಆಸಕ್ತಿ ಇಲ್ಲ. ಆದ್ರೆ ಹೊಸ ಹೊಸ ಇಶ್ಯೂಗಳು ಬಂದಾಗ ನಾವು ಮಾತಾಡ್ತೀವಿ ಅದರ ಬಗ್ಗೆ ಅನ್ನುವಂಥದ್ದು. ಮತ್ತೆ ಬಹಳ ಮುಖ್ಯವಾದ ಜೊತೆಗೆ ಯಾವ ಶಾಹು ಮಹಾರಾಜರು ಹೇಳಿದ್ರು, ಯಾವ ನಾಲ್ಕೃಷ್ಣ ನಾಲ್ವಡಿ ಹೇಳಿದ್ರು, ಯಾವ್ದನ್ನ ಬಾಬಾ ಸಾಹೇಬ್ರು ಹೇಳಿದ್ರು, ಅದನ್ನ ನಾವು ಒಪ್ಕೊಳ್ಳುವಂಥವ್ರು, ಎಸ್ ಇದು ಕರೆಕ್ಟ್ ಅಂತ ಹೇಳುವಂಥವ್ರು, ಮೀಸಲಾತಿ ಅನ್ನುವಂಥದ್ದು ನಮ್ಮ ಸಾಂವಿಧಾನಿಕ ಹಕ್ಕು ಅಂತ ಹೇಳುವಂಥವ್ರು, reservation is not a charity is a parity ಅಂತ ಹೇಳತಕ್ಕಂಥವ್ರು ನಾವು. ಒಳ ಮೀಸಲಾತಿ ವಿಷಯ ಬಂದಾಗ ಮಾತ್ರ ಇದು ಅಸಂವಿಧಾನಿಕ, ಇದು ಸರಿ ಇಲ್ಲ, ಇದು ತಪ್ಪು, ಇದು ಅನ್ಸೈಂಟಿಫಿಕ್ ಅಂತ ಹೇಳ್ತೀವಲ್ಲ, ಇದರಲ್ಲೇ ಗೊತ್ತಾಗುತ್ತೆ ನಾವೆಷ್ಟು ಡೋಂಗಿ ಅಂಬೇಡ್ಕರ್ ವಾದಿಗಳು, ನಾವೆಷ್ಟು ಡೋಂಗಿ ಸಂವಿಧಾನ ಒಪ್ಪತಕ್ಕಂಥವ್ರು ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಅರ್ಥ. ಗುರಿ ಮತ್ತು ಉದ್ದೇಶ ಮುಖ್ಯ ಆಗ್ತದೆ ಹೊರತು ಹೇಗೋದ್ವಿ ಹೆಂಗೋದ್ವಿ ಅನ್ನೋದು ನಮ್ಗೆ ಬೇಕಾಗಿಲ್ಲ. ಯಾಕಂದ್ರೆ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳ ಮುಖ್ಯವಾಗಿ ದಲಿತರ ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ, ನಮ್ಗೆ ಗುರಿ ಮುಖ್ಯ ಆಗಲ್ಲ, ಹೆಂಗ್ ಹೋದ್ವಿ ಹೇಗ್ ಬಂದ್ವಿ ಅನ್ನೋದನ್ನ ಜಾಸ್ತಿ ಮಾತಾಡ್ತೀವಿ. ಹಿಂಗೆ ಹೋಗ್ಬೇಕು ಹಂಗೆ ಹೋಗ್ಬೇಕು ಅಂತ ಹೇಳಿ ಗುರಿ ಕಡೆ ಗಮನ ಕೊಡೋದಿಲ್ಲ ನಾವು. ಗುರಿ ನಮ್ಗೆ ಬೇಕಾಗದ, ಹಿಂಗ್ ಹೋದ್ರೆ ಮಾತ್ರ ನಾವು ಸಕ್ಸಸ್ಸು ಅಥವಾ ಸರಿ ಅದು, ಇಲ್ಲ ಅಂದ್ರೆ ಅದು ಸರಿಯಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತೀವಿ. ಹಾಗಾಗಿ ನನಗನ್ಸ್ತಕ್ಕಂಥದ್ದು ಇವತ್ತೊಂದು ಒಂದು ತಾರ್ಕಿಕ ಅಂತ, ಯಾಕಂದ್ರೆ this the right time. ಈಗ ಒಂದು 30-35 ವರ್ಷಗಳ ಒಂದು ಹೋರಾಟ. ಭಾಸ್ಕರ್ ಅವ್ರು ಹೇಳ್ದಂಗೆ ನಾನು ಕೂಡ ಈ ಚಳವಳಿ ಪ್ರಾರಂಭ ಸಂದರ್ಭದಲ್ಲಿ ನಾನು PUC ಓದ್ತಾ ಇದ್ದೆ. ಅವಾಗ PUC ಓದ್ತಾ ಇದ್ದೆ.
ಈಗ ನಿಮ್ಮೆಲ್ರಿಗೂ ಗೊತ್ತು, ನನಗೂ ಈಗ ಹತ್ರ ಹತ್ರ ನನಗೂ 50 ವರ್ಷ ವಯಸ್ಸಾಗಿದೆ. ಸೊ ಎಷ್ಟು ದೊಡ್ಡ ಹೋರಾಟ ಇದು, ಎಷ್ಟು ಹಿಂದಿನ ಹೋರಾಟ ಅನ್ನೋದು ನಮ್ಮೆಲ್ರಿಗೂ ಕೂಡ ಗೊತ್ತಿರ್ತಕ್ಕ. ಆದ್ರೆ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಇಂತಹ ಒಂದು ಹೋರಾಟನ ಇಲ್ಲಿವರೆಗೂ ಕೂಡ ಯಾರು ಇದಕ್ಕೊಂದು ತಾರ್ಕಿಕ ಅಂತ್ಯ ಹೇಳ್ಬೇಕಿತ್ತೋ ಅವರು ಯಾಕೆ ಹೇಳ್ತಿಲ್ಲ ಅನ್ನೋದು ಒಂದು ರೀತಿ ನಮ್ಮೆಲ್ರಿಗೂ ನಮ್ ಕಣ್ಮುಂದೆ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಯಾಕಂದ್ರೆ ಬಹಳ ಜನ ಕಾಂಗ್ರೆಸ್ನ ಸ್ನೇಹಿತರು ನನಗೂ ಫೋನ್ ಮಾಡ್ತಾ ಹೇಳಿದ್ದೇನಪ್ಪ ಅಂದ್ರೆ, ಇಲ್ಲ ಸಿದ್ದರಾಮಯ್ಯನವ್ರಿಗೆ ಬಹಳ ಆಸಕ್ತಿ ಇದೆ ಇದು ಮಾಡ್ಲಿಕ್ಕೆ, ಬಹಳ ಆಸಕ್ತಿ ಇದೆ, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಈಗ ನನಗನ್ಸೋದು, ಒಂದು ಆಸಕ್ತಿ ಏನೋ ಮಾಡ್ಬೇಕು ಅಂತ ಆಸಕ್ತಿ ಇದ್ರೆ ಅದಕ್ಕೆ ಯಾಕೆ ನೀವು ರಾವ್ ಕಾಲ, ಗುಳಿಗೆ ಕಾಲ, ಇನ್ನೊಂದ್ ಕಾಲ ಇನ್ನೊಂದ್ ಕಾಲ ನೋಡೋದು? ಮಾಡ್ಬೇಕಂದ್ರೆ ಮಾಡ್ಬಿಡ್ಬೇಕಷ್ಟೇ ಅದು, ಅಥವಾ ಬೇಡ ಅಂದ್ರೆ ಆಗಲ್ಲ ಅಂತ ಹೇಳ್ಬಿಡ್ಬೇಕು. ಅದು ಬಿಟ್ಬಿಟ್ಟು ನೀವು ಮಾಡ್ತೀವಿ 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 ಅಂತ ಹೇಳಿ ಸರ್ಕಾರಗಳು ಬದಲಾಗ್ತಾ ಇದೆ ಹೊರತು ನಮ್ಮ ಇಶ್ಯೂ ಮಾತ್ರ ಹಾಗೆ ಉಳ್ಕೋತಾ ಇದೆ. ಬಟ್ ಆದ್ರೆ ಒಂದು ಸಂತೋಷ ಸುದ್ದಿ ಏನಪ್ಪಾ ಅಂದ್ರೆ, ಸರ್ಕಾರಗಳು ಈಗ ಮಾಡೋ ರೀತಿಯಿಂದ ಅಟ್ಲೀಸ್ಟ್ ಈ ಸಮುದಾಯದಲ್ಲಿ ಒಂದಿಷ್ಟು ಜಾಗೃತಿ ಆಗ್ತಾ ಇದೆ, ಈ ಸಮುದಾಯಗಳು ಒಂದಿಷ್ಟು ಒಂದು ಕಡೆ ಬರುವಂತದ್ದು ಆಗ್ತಾ ಇದೆ. ಇದೊಂದು ಈ ಒಂದು ಚಳುವಳಿಯಿಂದ ಆಗಿರ್ತಕ್ಕಂಥ ಬಹಳ ಒಳ್ಳೆ ಕೆಲಸ. ಮತ್ತೆ ನನಗನ್ನಿಸ್ತಕ್ಕಂಥದ್ದು ಬಹಳ ದುಃಖಕರದ ಸಂಗತಿ ಏನಪ್ಪಾ ಅಂದ್ರೆ, ನಾವೆಲ್ಲರೂ ಹೇಳ್ತೀವಿ, ಭಾಸ್ಕರ್ ಅವ್ರು ಹೇಳಿದ ಆವಾಗಲೇ ನಾವು ಇತಿಹಾಸದ ಬಗ್ಗೆ ಮಾತಾಡ್ತಾ, ನಮ್ದು ಇಷ್ಟು ಸಾವಿರ ವರ್ಷಗಳು, 4000 5000 ವರ್ಷಗಳ ಇತಿಹಾಸ ಇದೆ ನಮಗೆ. ಭಾರತ ದೇಶದಲ್ಲಿ ನಾಗರಿಕತೆಯನ್ನು ಕಟ್ಟಿದವರೇ ನಾವು, ಭಾರತ ದೇಶದಲ್ಲಿ ನಾಗರಿಕತೆಯನ್ನ, ಸಿವಿಲೈಸೇಷನ್ ಕಟ್ಟಿದವರೇ ನಾವು. 4000 ವರ್ಷದ ಇತಿಹಾಸ ನಮ್ಮ ದೇಶದ ನಾಗರಿಕತೆಗೆ, ಆ ನಾಗರಿಕತೆಯನ್ನ ಕಟ್ಟಿದವರೇ ನಾವು ಅಂತ ಹೇಳ್ತೀವಿ. ಆದ್ರೆ ದುರಂತ ಏನಪ್ಪಾ ಅಂದ್ರೆ, ಆ ನಾಗರಿಕತೆ ಕಟ್ಟಿದವ್ರು ನಾವೇ ಅಂತ ಹೇಳ್ತಾ ಇದೀವಿ, ಆದ್ರೆ ನಾವು ಇನ್ನೂ ನಾಗರಿಕರ ಆಗ್ಲಿಕ್ಕೆ ಸರ್ಕಾರಕ್ಕೆ ಅಥವಾ ನಾಗರಿಕರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಕೇಳ್ಕೊಂಡು ಇನ್ನೂ ಕೂತಿದೀವಲ್ಲ. ನೀವು ನೋಡಿ ಬೇಕಾದ್ರೆ ಅಬ್ಸರ್ವ್ ಮಾಡಿ, Karnataka ರಾಜ್ಯದಲ್ಲಿ ನಾವು ಯಾವ ಸಮುದಾಯಗಳನ್ನ ಬಲಿಷ್ಠ ಸಮುದಾಯಗಳಂತ ಕರಿತೀವಿ ಅಥವಾ ಆಳುವ ಸಮುದಾಯಗಳಂತ ಕರಿತೀವಲ್ಲ, ಅವರು ಯಾತಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಏನಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ? ಉದಾಹರಣೆಗೆ ಈಗ ಪ್ರತಿದಿನ ಪತ್ರಿಕೆಗಳು ಬರ್ತಾ ಇರ್ತದೆ ಮಾಧ್ಯಮಗಳಲ್ಲಿ, ಇವತ್ತು DK Shivakumar ಅವರು ಡೆಲ್ಲಿಗೆ ಪ್ರಯಾಣ, ಇವತ್ತು ಸಿದ್ದರಾಮಯ್ಯ ಅವರು ಡೆಲ್ಲಿಗೆ ಪ್ರಯಾಣ, ಇವತ್ತು ಇನ್ನೊಬ್ರು ಯಾರೋ ಒಬ್ರು ಡೆಲ್ಲಿಗೆ ಪ್ರಯಾಣ. ಯಾಕೆ ಪ್ರಯಾಣ ಅಂದ್ರೆ, ನಮ್ಮ ಅಧಿಕಾರದಲ್ಲಿ ನಮ್ಮ ಪಾಲು ಎಲ್ಲಿ ಎಷ್ಟು ಕೊಡ್ತೀರಿ, ಯಾವಾಗ ಕೊಡ್ತೀರಿ, ಏನ್ ಕೊಡ್ತೀರಿ ಅಂತ ಕೇಳುತ್ತೆ. ಅಂದ್ರೆ ಅಧಿಕಾರ ಹಂಚ್ಕೊಳ್ಳೋಕೆ, ಅಧಿಕಾರ ತಗೊಳಕ್ಕೆ. ಆದ್ರೆ ನಾವು ಇನ್ನು ಇವತ್ತು ಕೂಡ ಬದುಕನ್ನ ಕಟ್ಕೊಡ್ರಿ ಅಂತ ಭಿಕ್ಷೆ ಬೇಡ್ಕೊಂಡು ಬೀದಿಯಲ್ಲಿ ನಿಂತಿದೀವಲ್ಲ ನಾವು. ಒಂದು ಕಡೆ ಸಮುದಾಯಗಳು ಅಧಿಕಾರವನ್ನ ಪಡ್ಕೊಳ್ಳೋದಕ್ಕೆ ಹೋರಾಟಗಳು ಮಾಡ್ತಾ ಇದಾವೆ, ಕೊಡ್ಲಿಲ್ಲ ಅಂದ್ರೂ ಕಿತ್ಕೋತಾ ಇದಾವೆ. ಆದ್ರೆ ನಾವು ಇನ್ನೂ ನಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಮೂಲಭೂತ ಸೌಕರ್ಯಗಳ ಬಗ್ಗೆ, ನಮಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಅವಕಾಶಗಳು ಯಾವುದು, ಶಿಕ್ಷಣ ಮತ್ತು ಉದ್ಯೋಗ, it's a very fundamental right. ಅದು ನಮಗೆ ಬಹಳ ಮುಖ್ಯವಾಗಿ ಯಾವುದೋ ಒಂದು ಸಮುದಾಯ ಬೆಳಿಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಶಿಕ್ಷಣ ಮತ್ತು ಉದ್ಯೋಗ. ಸೊ ಇದನ್ನ ಕೊಡ್ರಿ ಅಂತೇಳಿ ಸ್ವತಂತ್ರ ಬಂದು 70-75 ವರ್ಷಗಳಾದ್ರೂ ಕೂಡ ಇನ್ನೂ ಅದನ್ನೇ ಕೇಳ್ಕೊಂಡು ಕೂತಿದೀವಲ್ಲ, ಇದು ಬಹಳ ಶೋಚನೀಯ ಸ್ಥಿತಿ ಅನ್ಸುತ್ತೆ. ಒಳ ಮೀಸಲಾತಿ ಇಶ್ಯೂ ಬಂದಾಗ, ಒಳ ಮೀಸಲಾತಿಯ ಬಗ್ಗೆ ಒಂದು ವಿಷಯ ಬಂದಾಗ, ಯಾರ್ಯಾರು ನಾವೆಲ್ಲ ಸಂವಿಧಾನವನ್ನ ಗೌರವಿಸುವಂಥವ್ರು, ನಾವೆಲ್ಲ ದೊಡ್ಡ ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತಾರೆ, ಅವರೆಲ್ಲರೂ ಕೂಡ ಅವರ ಮುಖವಾಡವನ್ನ ನಿಧಾನಕ್ಕೆ ಕಳಿಸ್ತಾ ಇದ್ದಾರೆ ನಮ್ಮ ಮುಂದೆ. ಉದಾಹರಣೆಗೆ ನಿನ್ನೆ ಸ್ವತಃ ಜಾರಕಿಹೊಳಿ ಅವರು ಒಂದ್ ಕಡೆ ಹೇಳಿದ್ದಾರೆ ಏನಂತ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಸದನದಲ್ಲಿ ಅಂತ. ಚರ್ಚೆ ಮಾಡಬೇಡಿ ಅಂತ ಹೇಳಿದವ್ರು ಯಾರು? ಚರ್ಚೆ ಮಾಡಬೇಡಿ ಅಂತ ಹೇಳಿದವ್ರು ಯಾರು?
ಜಮೀರ್ ಅಹಮದ್ ಅವ್ರು ಹೇಳ್ತಾ ಇದ್ದಾರೆ ಮುಸಲ್ಮಾನರಿಗೆ 10% ಮೀಸಲಾತಿಯನ್ನ ಕೊಡ್ರಿ ಅಂತ, ಸರ್ಕಾರ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ನಾವಿಲ್ಲಿ ಒಳ ಮೀಸಲಾತಿಯನ್ನ 35 ವರ್ಷಗಳಿಂದ ಕೇಳ್ತಾ ಇದೀವಿ, ಅದ್ರ ಬಗ್ಗೆ ಇವರಿಗೆ ಮಾತಾಡ್ಲಿಕ್ಕೆ ಚರ್ಚೆ ಮಾಡ್ಲಿಕ್ಕೆ ಸಮಯ ಇಲ್ಲ ಅಥವಾ ಆಸಕ್ತಿ ಇಲ್ಲ. ಆದ್ರೆ ಹೊಸ ಹೊಸ ಇಶ್ಯೂಗಳು ಬಂದಾಗ ನಾವು ಮಾತಾಡ್ತೀವಿ ಅದರ ಬಗ್ಗೆ ಅನ್ನುವಂಥದ್ದು. ಮತ್ತೆ ಬಹಳ ಮುಖ್ಯವಾದ ಜೊತೆಗೆ ನನಗನ್ಸೋದು ಈ ಒಳ ಮೀಸಲಾತಿ ಹೋರಾಟ ಪ್ರಾರಂಭ ಆದಾಗ್ಲಿಂದಲೂ ಕೂಡ ಬಹುಶಃ ನಮ್ಮನ್ನು ಒಳಗೊಂಡಂತೆ ನಾವೊಂದು ದೊಡ್ಡ ತಪ್ಪನ್ನ ಮಾಡಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಈ ಒಳ ಮೀಸಲಾತಿ ಅನ್ನುವಂಥದ್ದು ಇದು ಕೇವಲ ಒಂದು ಜಾತಿಗೆ ಸೀಮಿತ ಆಗಿರೋದು, ಇದು ಕೇವಲ ಮಾದಿಗರ ಅನುಕೂಲಕ್ಕೆ ಅಥವಾ ಮಾದಿಗರಿಗೆ ಸಂಬಂಧಪಟ್ಟಂಥದ್ದು ಹೇಳೋದು ಇದೆಯಲ್ಲ, ನಾನು ಇವತ್ತು ಕೂಡ ಇದನ್ನು ಒಪ್ಪೋದಿಲ್ಲ. ಇದು it's a very wrong notion. ಯಾಕಂದ್ರೆ ಒಳ ಮೀಸಲಾತಿ ಅಂದ್ರೇನೆ ಏನಪ್ಪಾ ಅಂದ್ರೆ 101 ಜಾತಿಗಳು Karnataka ದಲ್ಲಿ ಇರ್ತಕ್ಕಂಥ ಶೆಡ್ಯೂಲ್ ಕಾಸ್ಟ್ ಲಿಸ್ಟ್ ಅಲ್ಲಿ ಈ ಎಲ್ಲಾ ಜಾತಿಗಳು ನಡುವೆ ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕ ಮಟ್ಟ ಇರ್ಬೋದು, ಬೇರೆ ಬೇರೆ ಏನೇನು ಪ್ಯಾರಾಮೀಟರ್ಸ್ ಇದೆಯಾ ಅದೆಲ್ಲವೂ ಸಮಾನವಾಗಿಲ್ಲ, ಒಂದೊಂದು ಜಾತಿಗೆ ಒಂದೊಂದು ತರ ಇದೆ. ಹಾಗಾಗಿ ಆ ಮೀಸಲಾತಿಯನ್ನ 101 ಜಾತಿಗಳಿಗೂ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಅದನ್ನ ಭಾಗ ಮಾಡಬೇಕು ಅಥವಾ ಅದನ್ನ ಕ್ಯಾಟಗರೈಸ್ ಮಾಡಬೇಕು ಅಂತ ಹೇಳುವಂಥದ್ದು ಒಳ ಮೀಸಲಾತಿಯ ಹೋರಾಟ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಜಸ್ಟಿಸ್ ಸದಾಶಿವ ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡಿದಂಥ ಆಯೋಗ ಕೂಡ ಅದನ್ನ ಹೇಳುವಂಥದ್ದು. ಅಂದ್ರೆ ಈ ಒಳ ಮೀಸಲಾತಿ ಅನ್ನುವಂಥದ್ದು 101 ಜಾತಿಗಳಿಗೂ ಅವರವ್ರ ಪಾಲನ್ನ ಕೊಡುವಂತ ಒಂದು ವ್ಯವಸ್ಥೆ ಅಷ್ಟೇ ಇದು. ಸೊ ನಾನು ಯಾರೋ ಇದು ಇಂಥ ಜಾತಿಗೆ ಅನ್ಯಾಯ ಆಗುತ್ತೆ ಅಂತ ಹೇಳ್ತಾರೆ, ಅವ್ರು ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು. ಆಯಾ ಜಾತಿಗಳಿಗೆ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಅವರವರ ಮೀಸಲಾತಿ ಸಿಕ್ಕಿದ್ರೆ ಹೆಂಗೆ ಅನ್ಯಾಯ ಆಗುತ್ತೆ, ಯಾರಿಗ ಅನ್ಯಾಯ ಆಗುತ್ತೆ? ಈಗ ನಾವು ಇಡೀ ಮೂಲ ಮೀಸಲಾತಿಯ ಪರಿಕಲ್ಪನೆ ತಗೊಂಡಾಗೆ ಅದು ಪ್ರಾರಂಭ ಆಗಿದ್ದ ಈ ಒಂದು ಆರ್ಗ್ಯುಮೆಂಟ್ ಬೇಸಿಸ್ ಮೇಲೆ. ಏನು 1902ನೇ ಇಸ್ವಿಯಲ್ಲಿ ಮಹಾರಾಷ್ಟ್ರದ ಕೊಲ್ಲಾಪುರ ಸಂಸ್ಥಾನದಲ್ಲಿ ಏನು ಛತ್ರಪತಿ ಶಾಹು ಮಹಾರಾಜರವರು ಅಬ್ರಾಹ್ಮಣರಿಗೆ, ನಾನ್ ಬ್ರಾಹ್ಮಿನ್ಸ್ಗೆ ಮೀಸಲಾತಿಯನ್ನ ತಂದ ಸಂದರ್ಭದಲ್ಲಿ ಅವರ ಅದನ್ನ ತಂದಾಗ ಅವ್ರ ಜೊತೆ ಇದ್ದಂಥವ್ರು ಬಹಳ ಜನ ಅದನ್ನ ವಿರೋಧ ಮಾಡ್ತಾರೆ, ಇದು ತಪ್ಪು ನೀವು ಇದು ಮಾಡ್ತಾ ಇರೋದು ಅಂತ. ಅವ್ರು ಎಷ್ಟು ಚೆನ್ನಾಗೆ, ಯಾಕಂದ್ರೆ ನಾವು ಬಹಳ ಜನರಿಗೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ಕೆಲವರಿಗೆ ನಾವು ಪ್ರಾಕ್ಟಿಕಲ್ ಆಗಿ ತೋರಿಸ್ಬೇಕಾಗುತ್ತೆ. ಅವ್ರು ಎಷ್ಟು ಪ್ರಾಕ್ಟಿಕಲ್ ಆಗಿ ಅವ್ರಿಗೆ ಅರ್ಥ ಮಾಡ್ತಾರೆ ಅಂದ್ರೆ, ಅವರು ಒಂದು ಕುದುರೆಗಳ ಒಂದು ಸಾಕುವಂತ ಒಂದು ಜಾಗ ಇರ್ತದೆ, ಕುದುರೆಗಳನ್ನೆಲ್ಲ ಒಂದ್ ಕಡೆ ಕಟ್ಟಾಕಿರ್ತಾರೆ. ಆ ಕುದುರೆಗಳಲ್ಲಿ ವಯಸ್ಸಾಗಿರೋವಿರ್ತವೆ, ಮರಿಗಳಿರ್ತವೆ, ಕೆಲವು ಗಾಯ ಆಗಿರೋವಿರ್ತವೆ, ಕುಂಟಾಗಿರೋ ಬೇರೆ ಬೇರೆ ತರದ ಸಮಸ್ಯೆಗಳಿರ್ತಕ್ಕಂಥ ಎಲ್ಲ ಕುದುರೆಗಳಿರ್ತವೆ. ಇವರು ಕರ್ಕೊಂಡು ಹೋಗ್ತಾರೆ, ಅವ್ರು ಯಾರು ಅದನ್ನ ವಿರೋಧ ಮಾಡ್ತಾ ಇರೋ ಜೊತೆಗಿದ್ದಂಥವ್ರು ಬಹಳ ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅಲ್ಲಿ ಯಾರು ಕೆಲಸ ಮಾಡ್ತಾರೆ ಅದನ್ನ ಕರೀತಾರಂತೆ. ಕರೆದ್ಬಿಟ್ಟು, ಏ ಅದಕ್ಕೆಲ್ಲ ಮೇವು ಹಾಕು, ಒಂದ್ ಕಡೆ ಗುಡ್ಡೆ ಹಾಕು ಅಂತ ಹೇಳ್ತಾನೆ. ಅವನು ಮೇವು ಹಾಕ್ತಾನೆ ಒಂದ್ ಕಡೆ ಗುಡ್ಡೆ. ಆಮೇಲೆ ಎಲ್ಲ ಕುದುರೆಗಳನ್ನ ಬಿಡು ಅಂತ ಹೇಳ್ತಾನೆ. ಎಲ್ಲ ಕುದುರೆಗಳನ್ನ ಬಿಡು, ಬಂದು ಮೇವು ತಿನ್ಲಿ ಅಂತ. ಹಂಗ್ ಮಾಡ್ತಿದ್ದಂಗೆ ಜೊತೆಯಲ್ಲಿ ಯಾರು ನೀನ್ ಕೊಟ್ಟಿರೋ ಮೀಸಲಾತಿ ಸರಿ ಇಲ್ಲ ಅಂತ ಹೇಳ್ತಿದ್ರಲ್ಲ, ಇದು ಮೀಸಲಾತಿ ತಪ್ಪಿದು, ಮೆರಿಟ್ ವಿರುದ್ಧ, ಇನ್ನೊಂದು ವಿರುದ್ಧ, ಇನ್ನೊಂದು ವಿರುದ್ಧ ಅಂತ ಹೇಳ್ತಿದ್ನಲ್ಲ, ಆತನೇ ಕೇಳ್ತಾನಂತೆ, ಅಲ್ಲ ಮಹಾಪ್ರಭುಗಳೇ, ನೀವು ಮಹಾರಾಜರು, ನೀವು ಇಷ್ಟು ಬುದ್ಧಿವಂತರು, ಓದ್ಕೊಂಡಿರೋ ತಿಳ್ಕೊಂಡಿರೋರು, ನೀವು ಒಂದ್ ಕಡೆ ಆಹಾರ ಹಾಕ್ಬಿಟ್ಟು ಎಲ್ಲಾ ಕುದುರೆಗಳನ್ನ ಒಟ್ಟಿಗೆ ಬಿಟ್ಬಿಟ್ರೆ ಇದು ಸರಿನಾ ಇದು ಅಂತ ಕೇಳ್ತಾರೆ. ಯಾಕೆ ಸರಿ ಇಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಯಾರು ತಪ್ಪು ಅಂತ ಹೇಳಿದ್ರೆ ಅವ್ರು ಹೇಳ್ತಾರಂತೆ, ಅಲ್ಲ ಸ್ವಾಮಿ ನೋಡಿ, ಈ ಕುದುರೆಗಳಲ್ಲಿ ಪಾಪ ಕೆಲವು ಬಲಿಷ್ಠವಾಗಿರೋ ಕುದುರೆಗಳಿದಾವೆ, ಕೆಲವು ವಯಸ್ಸಾಗಿರೋ ಕುದುರೆಗಳಿದಾವೆ, ಕೆಲವು ಗಾಯ ಆಗಿರೋ ಕುದುರೆಗಳಿದಾವೆ, ಕೆಲವು ಅನಾರೋಗ್ಯ ಆಗಿರೋ ಕುದುರೆಗಳಿದಾವೆ. ಎಲ್ಲ ಬಿಟ್ಟಾಗ ಯಾವ ಬಲಿಷ್ಠ ಕುದುರೆಗಳಿರ್ತಾವೆ ಅವು ಮಾತ್ರ ಬಂದು ತಿಂದು ಬಿಡ್ತವೆ, ಬೇರೆದಕ್ಕೆ ಸಿಗಲ್ವಲ್ಲ ಆಹಾರ ಅಂತ.
ಬೇರೆ ಸಿಗಲ್ವಲ್ಲ. ಅಥವಾ ತಿನ್ನಕ್ ಬಂದ್ರು ಬೇರೆ ತಳ್ಳಿಬಿಡ್ತಾವ ಪಕ್ಕಕ್ಕೆ. ಬೇರೆ ತಳ್ಳಿದ್ರೆ ಪರವಾಗಿಲ್ಲ, ಕೆಳಗೆ ಬಿದ್ದರೆ ತುಳಿದು ಸಾಯಿಸ್ತಾವ ಅದನ್ನ. ತಪ್ಪಲ್ವಾ ಇದು ಅಂತ ನೋಡಿ. ನೀವೇ ಪ್ರಶ್ನೆ ಹೇಳಿದ್ರೆ ನೀವೇ ಉತ್ತರ ಕೊಟ್ರಿ ನನ್ಗೆ. ನಾನ್ ಮಾಡಿರೋದೇನು, ನಾನು ಕೂಡ ಮೀಸಲಾತಿಯನ್ನ ತಂದಿದ್ದು ಯಾಕಪ್ಪ ಅಂದ್ರೆ, ಇರುವ ಅವಕಾಶಗಳನ್ನ ಒಂದಿಷ್ಟು ಸಮುದಾಯಗಳು ಬೇರೆ ಬೇರೆ ಕಾರಣಗಳಿಗೆ ಅವ್ರಿಗೆ ಅನುಕೂಲ ಇದೆ, ಬೇರೆ ಬೇರೆ ಕಾರಣಗಳಿಗೆ ಅವ್ರು ಬುದ್ಧಿವಂತರಾಗಿದ್ದಾರೆ, ಬೇರೆ ಬೇರೆ ಕಾರಣಗಳಿಗೆ ಅವ್ರಿಗೆ ಹೆಚ್ಚು ಅವಕಾಶಗಳು ಸಿಗ್ತಾ ಇದೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಒಂದು ನೆನಪಿರ್ಲಿ, ಒಂದು caste is also a capital. ಜಾತಿಯು ಬಂಡವಾಳ ಭಾರತ ದೇಶದಲ್ಲಿ. ಜಾತಿಯು ಕೂಡ ಒಂದು ಬಂಡವಾಳ ಭಾರತ ದೇಶದಲ್ಲಿ. So when caste itself is a capital, ಜಾತಿಯ ಒಂದು ಬಂಡವಾಳ ಆಗಿರ್ಬೇಕಾದ್ರೆ ನೀವು ಯಾರಿಗೆ ಜಾತಿ ಬಂಡವಾಳ ಆಗಲ್ವಾ ಅಥವಾ ಯಾರಿಗೆ ಜಾತಿ ಅನ್ನೋದು ಹ್ಯಾಂಡಿಕ್ಯಾಪ್ ಆಗುತ್ತಲ್ಲ, ಆ ಸಮುದಾಯಗಳನ್ನ ಹೆಂಗೆ ನೀವು ಮುಂದೆ ತರ್ತೀರಿ? ಹಾಗಾಗಿ ನಾನು ಮೀಸಲಾತಿ ತಂದಿರೋದು ಕೂಡ ಅದೇ ಕಾರಣಕ್ಕೆ. ಇಲ್ಲಿ ಒಂದಿಷ್ಟು ಸಮುದಾಯಗಳು ಬಹಳ ಬುದ್ಧಿವಂತರಿದ್ದಾರೆ, ಬಲಿಷ್ಠರಿದ್ದಾರೆ, ಮತ್ತೆ ಅವ್ರಿಗೆ ಅನುಕೂಲಕರವಾಗಿರುವ ವ್ಯವಸ್ಥೆ ಇದೆ. ಹಾಗಾಗಿ ಅವ್ರು ಈಸಿಯಾಗಿ ಅನುಕೂಲ ಪಡ್ಕೋತಾರೆ. ಬಟ್ ಬಹಳ ಜನರಿಗೆ ಅನುಕೂಲಕರವಾಗಿರೋ ವ್ಯವಸ್ಥೆನೂ ಇಲ್ಲ, ಅಥವಾ ಅವ್ರು ಬೇರೆ ಬೇರೆ ಕಾರಣಗಳಿಗೆ ಇವ್ರ ಜೊತೆ ಕಂಪೀಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಮೀಸಲಾತಿ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಗ ಆತನು ಕನ್ವಿನ್ಸ್ ಆಗ್ತಾನೆ. ಅದೇ ತರದ್ದು Karnataka ದಲ್ಲಿ 21ನೇ ಇಸ್ವಿಯಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ತಂದಾಗ್ಲೂ ಕೂಡ ವಿಶ್ವೇಶ್ವರಯ್ಯ ಅದೇ ಪ್ರಶ್ನೆ ಮಾಡ್ತಾರೆ. ಆದ್ರೆ ನಾವು ಈ ಎರಡೂ ಘಟನೆಗಳನ್ನ ಇವತ್ತು ಯಾರು ಈ ಒಳ ಮೀಸಲಾತಿಯನ್ನ ವಿರೋಧ ಮಾಡ್ತಾ ಇದ್ದಾರೆ, ಇದಕ್ಕೆ ಬಹಳ ಟೆಕ್ನಿಕಲ್ ರೀಸನ್ಸ್ ಅನ್ನು ಕೊಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ನೀವು ಬೇಕಾದ್ರೆ ಕೇಳಿ, ಇವ್ರು ಮಾಡಿರುವ ಎಲ್ಲಾ ಭಾಷಣಗಳಲ್ಲಿ ನಾನು ಹೆಂಗೆ ಈ ಕತೆ ಹೇಳಿದ್, ಈ ಕತೆ 1000 ಕಡೆ ಹೇಳಿರ್ತಾರೆ ಇವರು. ಈ ಕತೆನ ಯಾರು ಇವತ್ತು ಒಳ ಮೀಸಲಾತಿ ವಿರೋಧ ಮಾಡ್ತಾ ಇದಾರಲ್ಲ ಬುದ್ಧಿವಂತರು, ಇವರೆಲ್ಲರೂ ಈ ಕತೆನ ಎಲ್ಲಾ ಕಡೆ ಮಾತಾಡಿದ್ದಾರೆ. ಮತ್ತೆ ಇವ್ರು ಹೇಳೋದೇನಪ್ಪ ಅಂದ್ರೆ, ಸಂವಿಧಾನದ ಮೂಲ ಆಶಯ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಯನ್ನ ಸಂವಿಧಾನದಲ್ಲಿ ಅಳವಡಿಸಿದಾಗ ಏನು ನಾಲ್ವಡಿ ಕೃಷ್ಣರಾಜ್ ಇರ್ಬೋದು ಅಥವಾ ಶಾಹು ಮಹಾರಾಜ್ ಇರ್ಬೋದು, ಅವ್ರು ಯಾವ ಉದ್ದೇಶದಿಂದ ತಂದ್ರು ಅದನ್ನ ಆಯಾ ಪ್ರಾಂತ್ಯಗಳಲ್ಲಿ ಮಾಡಿದ್ರು. ಆದ್ರೆ ಬಾಬಾ ಸಾಹೇಬ್ರನ್ನ ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಇಡೀ ಭಾರತ ದೇಶಾದ್ಯಂತ ಅಖಿಲ ಭಾರತ ಮಟ್ಟದಲ್ಲಿ ಎಲ್ರಿಗೂ ತಲುಪೋಗೆ ಮಾಡಿದ್ರು. ಯಾಕಂದ್ರೆ ಆವಾಗ ಏನಾಗಿತ್ತು, ಕೆಲವು ಜಾತಿಗಳಿಗೆ ಅವಕಾಶ ಇತ್ತು, ಇನ್ನೊಂದು ಕೆಲವು ಜಾತಿಗಳಿಗೆ ಅವಕಾಶ ಇಲ್ಲ. ಮತ್ತೆ ಅವರು ಕೂಡ ಇದೇ ಪದ ಬಳಸ್ತಾರೆ, caste is a capital, caste is a capital ಅಂತ. ನಾನು ಹೇಳೋದು ಹಾಗಾದ್ರೆ ಮೇಲ್ಜಾತಿಗಳಿಗೆ ಮಾತ್ರ ಕಾಸ್ಟ್ is A capital, ಮೇಲ್ಜಾತಿಗಳಿಗೆ ಮಾತ್ರ ಜಾತಿ ಅನ್ನೋದು ಬಂಡವಾಳವಾ, ಕೆಳ ಜಾತಿಗಳಲ್ಲಿ ಜಾತಿ ಅನ್ನೋದು ಬಂಡವಾಳ ಅಲ್ವಾ? ಬಾಬಾ ಸಾಹೇಬರು ಹೇಗೆ, ಅಥವಾ ನಾಲ್ವಡಿ ಕೃಷ್ಣ ಇರ್ಬೋದು, ಅದಕ್ಕಿಂತ ಹಿಂದೆ ಶಾಹು ಮಹಾರಾಜ್ ಇರ್ಬೋದು, ಕೆಲವು ಸಮುದಾಯಗಳಿಗೆ ಮೀಸಲಾತಿ ಸಿಗ್ತಾ ಅಂತ ಅವಕಾಶ ಸಿಗ್ತದೆ, ಇನ್ನೆಲ್ರಿಗೂ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಮೀಸಲಾತಿಯನ್ನ ಕೊಟ್ಟರು. ಅದೇ ರೀತಿ ಯಾವುದೋ ಒಂದು ನಮ್ಗೆ ಅನುಭವಕ್ಕೆ ಬರ್ಬೇಕಾದ್ರೆ ಅದು ಎಕ್ಸ್ಪೆರಿಮೆಂಟೇಷನ್ ಆಗಬೇಕು. ನಮಗೆ 1950ನೇ ಇಸ್ವಿಯಲ್ಲಿ ಮೀಸಲಾತಿ ಜಾರಿಗೆ ಬಂದಾಗ ನಮಗೆ ಈ ಮೀಸಲಾತಿಯಿಂದ ಬಹಳಷ್ಟು ಸಮುದಾಯಗಳಿಗೆ ಅನುಕೂಲ ಆಗ್ತಾ ಇಲ್ಲ ಅಥವಾ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಗೊತ್ತಾಗ್ಲಿಕ್ಕೆ ನಮಗೆ 30 ವರ್ಷ ಬೇಕಾಯ್ತು. ಯಾಕಂದ್ರೆ ಈ ಚಳವಳಿ ಪ್ರಾರಂಭ ಆಗಿದ್ದು 80ರ ಲೇಟ್ 80s ಅಲ್ಲಿ, ಪಂಜಾಬಲ್ಲಿ 70s ಅಲ್ಲಿ ಶುರು ಆಯ್ತು ಅಫ್ಕೋರ್ಸ್. ಆದ್ರೆ ದೇಶಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಇದು ಒಂದು ರೀತಿ ಎಲ್ಲರೂ ಮಾತಾಡ್ಲಿಕ್ಕೆ ಶುರುವಾಗಿದ್ದು ಲೇಟ್ 80s ಅಥವಾ ಅರ್ಲಿ 90s ಅಲ್ಲಿ. ಅಂದ್ರೆ ಇದು ಇವತ್ತು ಬಂದಂತ ಪ್ರಶ್ನೆ ಅಲ್ಲ. ಇದು ಯಾವ ಮೀಸಲಾತಿಯನ್ನ ಸಂವಿಧಾನದಲ್ಲಿ ತಂದುವೋ ಆ ಮೀಸಲಾತಿ ಜಾರಿ ಮಾಡುವ ಪ್ರಕ್ರಿಯೆಯೊಳಗೆ ನಮ್ಗೆ ಅರ್ಥ ಆಗಿದ್ದೇನಪ್ಪ ಅಂದ್ರೆ, ಹೇಗೆ ಮೊದಲು ಮೇಲ್ಜಾತಿಗಳು ಒಂದಿಷ್ಟು ಜನ ಬಲಿಷ್ಠರು ಅವಕಾಶಗಳನ್ನ ಕಬಳಿಸ್ಕೊಂಡು ಕೆಲವ್ರನ್ನ ದೂರ ಇಡ್ತಿದ್ರು, ಹಾಗೆ ಶೆಡ್ಯೂಲ್ ಕಾಸ್ಟ್ ಪಟ್ಟಿಯೊಳಗೆ ಬರ್ತಕ್ಕಂಥ ದುರಂತ ಏನಪ್ಪ ಅಂದ್ರೆ, Karnataka ರಾಜ್ಯದಲ್ಲಿ ಯಾರು ಆಕ್ಚುಲಿ ಶೆಡ್ಯೂಲ್ಡ್ ಕಾಸ್ಟ್ ಲಿಸ್ಟ್ ಅಲ್ಲಿ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇತ್ತೋ ಅದೆಲ್ಲವೂ ಇಲ್ದಿರೋರು ಸೇರಿಸ್ಬಿಟ್ಟಿದ್ದಾರೆ. ಅದೊಂದು ದೊಡ್ಡ ದುರಂತ, ಅದೊಂದು ದೊಡ್ಡ ದುರಂತ. ಯಾಕಂದ್ರೆ ಬೇಸಿಕಲಿ ಶೆಡ್ಯೂಲ್ಡ್ ಕಾಸ್ಟ್ ಲಿಸ್ಟ್ ಅಲ್ಲಿ ಸೇರಿದಂಥವ್ರು ಯಾರಪ್ಪ ಅಂದ್ರೆ ಅನ್ಟಚಬಲ್ಸ್, ಅಸ್ಪೃಶ್ಯರು. ಸಮಾಜ ಯಾರನ್ನ ಇವರು ಮನುಷ್ಯರೇ ಅಂತ ಪರಿಗಣಿಸಿಲ್ವಲ್ಲ ಅಂತವ್ರನ್ನ ಸೇರಿಸಿದ್ರು. ಆದ್ರೆ ನಂತರ ಬೇರೆ ಬೇರೆ ಕಾರಣಗಳಿಗೆ, ರಾಜಕೀಯ ಕಾರಣಗಳಿಗೆ, ಇನ್ನೊಂದು ಇನ್ನೊಂದು ಕಾರಣಗಳಿಗೆ ಎಲ್ಲರನ್ನೂ ಸೇರಿಸಿದ್ರು. ಆಯ್ತು, ಸೇರಿಸಿದ್ದಾರೆ. ಸೇರ್ಸಿದ ಮೇಲೆ ಆ ನಂತರ ಅರ್ಥ ಆಗಿದ್ದು, ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ನಾನು ಇಲ್ಲಿ ನಾನು ಹೇಳ್ತಾ ಇರೋದು ಯಾರೂ ಕೂಡ ಬಲವಂತವಾಗಿ ಎಲ್ಲರ ಅವಕಾಶಗಳನ್ನ ಕಿತ್ಕೋತಾ ಇಲ್ಲ, ಬಲವಂತವಾಗಿ ಯಾರು ಕಿತ್ಕೋತಾ ಇಲ್ಲ. ಅದೊಂದು ನ್ಯಾಚುರಲ್ ಪ್ರಾಸೆಸ್. ಯಾಕಂದ್ರೆ ನಾನು ಒಂದಿಷ್ಟು ಅನುಕೂಲ ಪಡ್ಕೊಂಡಿದ್ದೆ. ನಾನೀಗ ಸೆಕೆಂಡ್ ಜನರೇಷನ್ ಎಜುಕೇಶನ್ ಪಡ್ಕೊಂಡಿರ್ತಕ್ಕಂಥವ್ರು. ನನ್ನ ಮಕ್ಕಳು ಅಥವಾ ಇವತ್ತು ಫಸ್ಟ್ ಜನರೇಷನ್ ಎಜುಕೇಶನ್ ಪಡ್ಕೋತಾರಲ್ಲ, ಆ ಮಕ್ಕಳಿಗೂ ನನ್ನ ಮಕ್ಕಳಿಗೂ ಬಹಳ ವ್ಯತ್ಯಾಸ ಇರ್ತದೆ, ಬಹಳ ವ್ಯತ್ಯಾಸ ಇರ್ತದೆ. ನಾನು ಎರಡನೇ ತಲೆಮಾರು, ನನ್ನ ಮಗಳು ನನ್ನ ಮಗ ಅಥವಾ ನನ್ನ ಮಗಳು ಮೂರನೇ ತಲೆಮಾರು ಆಗ್ತಾರೆ. ಆದ್ರೆ ಇವತ್ತು ಯಾವುದೋ ಹಳ್ಳಿಯಲ್ಲಿ ಓದ್ತಕ್ಕಂಥ ಮೊದಲನೇ ತಲೆಮಾರಿನ ಮಕ್ಕಳನ್ನ ಈ ಮಕ್ಕಳ ಜೊತೆ ಕಾಂಪಿಟೇಷನ್ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅವಕಾಶಗಳ ಸಿಕ್ಕಿದ ಪರಿಣಾಮವಾಗಿ ಬೇರೆ ಬೇರೆ ಕಾರಣಗಳೇನಾಗ್ತಂದ್ರೆ, ಒಂದಿಷ್ಟು ಸಮುದಾಯಗಳಿಗೆ ಆ ಅವಕಾಶಗಳನ್ನ ಆಕ್ಸೆಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗ್ತಾ ಇದೆ, ಒಂದಿಷ್ಟು ಸಮುದಾಯಗಳಿಗೆ ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಅರ್ಥ ಆಗಿರೋದೇನಪ್ಪ ಅಂದ್ರೆ, ಈವನ್ ನೀವು ಎಂದು ಸದಾಶಿವ ವರದಿ ತಗೊಂಡಾಗ ಅದರಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಎಷ್ಟು ಮನೆಗಳಿದಾವೆ, ಎಷ್ಟು ಜನ ಇದ್ದಾರೆ. ನೀವು ವರದಿ ಓದ್ಬೇಕು, ಎಷ್ಟು ಬಹಳ ಅದ್ಭುತವಾಗಿದೆ ಅಂತ ಹೇಳಿದ್ರೆ, ಯಾವ್ಯಾವ ಸಮುದಾಯಗಳಲ್ಲಿ ಎಷ್ಟೆಷ್ಟು ಹ್ಯಾಂಡಿಕ್ಯಾಪ್ಸ್ ಇದ್ದಾರೆ, ಎಷ್ಟೆಷ್ಟು ವಿಡೋಗಳಿದ್ದಾರೆ, ಎಷ್ಟು ಜನ ಹೈಸ್ಕೂಲ್ ಓದಿದ್ದಾರೆ, ಎಷ್ಟು ಜನ ಯೂನಿವರ್ಸಿಟಿ ಲೆವೆಲ್ ಓದಿದ್ದಾರೆ, ಎಷ್ಟು ಜನ ಪ್ರೊಫೆಷನಲ್ ಕೋರ್ಸಸ್ ಅನ್ನ ಮಾಡಿದ್ದಾರೆ, ಮತ್ತೆ ಸರ್ಕಾರದ ಸೌಲಭ್ಯಗಳನ್ನ ಎಷ್ಟು ಎಲ್ಲವನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಎಲ್ಲವನ್ನು ಕೊಟ್ಟಿದ್ದಾರೆ. ಅಂದ್ರೆ ನಾನು 100% ಸರಿ ಇಲ್ಲದೆ ಇದ್ರು ಅಟ್ಲೀಸ್ಟ್ 90% ಅದು ಸರಿ ಇದೆ ಅದು. ಹಾಗಾಗಿ ಇವತ್ತು ಅದರಲ್ಲಿ ಸ್ಪಷ್ಟವಾಗಿ ಹೇಳ್ತದೆ, ಒಂದಿಷ್ಟು ಸಮುದಾಯಗಳಿಗೆ ಹೆಚ್ಚು ಅವಕಾಶಗಳು ಸಿಕ್ಕಿದೆ, ಇನ್ನೊಂದಿಷ್ಟು ಸಮುದಾಯಗಳ ಅವಕಾಶಗಳು ಸಿಕ್ಕಿಲ್ಲ. ಹಾಗಾಗಿ ಸಿಂಪಲ್ ಆಗಿ ಏನ್ ಮಾಡ್ಬೋದು ಅಂದ್ರೆ, ಎಲ್ರಿಗೂ ಅವಕಾಶ ಸಿಗ್ಬೇಕಾದ್ರೆ ಇದನ್ನ ನೀವು ಭಾಗ ಮಾಡ್ರಿ, ಆಯಾ ಜಾತಿಗಳ ಸ್ಥಿತಿಗತಿಗಳ ಮೇಲೆ ಗುಂಪು ಮಾಡ್ರಿ, ಅದ್ರ ಮೇಲೆ ಕೊಡ್ರಿ ಅಂತ. ಯಾವ ಶಾಹು ಮಹಾರಾಜರು ಹೇಳಿದ್ರು, ಯಾವ ನಾಲ್ಕೃಷ್ಣ ನಾಲ್ವಡಿ ಹೇಳಿದ್ರು, ಯಾವ್ದನ್ನ ಬಾಬಾ ಸಾಹೇಬ್ರು ಹೇಳಿದ್ರು, ಅದನ್ನ ನಾವು ಒಪ್ಕೊಳ್ಳೋಂಥವ್ರು, ಎಸ್ ಇದು ಕರೆಕ್ಟ್ ಅಂತ ಹೇಳುವಂಥವ್ರು, ಮೀಸಲಾತಿ ಅನ್ನುವಂಥದ್ದು ನಮ್ಮ ಸಾಂವಿಧಾನಿಕ ಹಕ್ಕು ಅಂತ ಹೇಳುವಂಥವ್ರು, reservation is not a charity is a parity ಅಂತ ಹೇಳತಕ್ಕಂಥವ್ರು ನಾವು. ಒಳ ಮೀಸಲಾತಿ ವಿಷಯ ಬಂದಾಗ ಮಾತ್ರ ಇದು ಅಸಂವಿಧಾನಿಕ, ಇದು ಸರಿ ಇಲ್ಲ, ಇದು ತಪ್ಪು, ಇದು ಅನ್ಸೈಂಟಿಫಿಕ್ ಅಂತ ಹೇಳ್ತೀವಲ್ಲ, ಇದರಲ್ಲೇ ಗೊತ್ತಾಗುತ್ತೆ ನಾವೆಷ್ಟು ಡೋಂಗಿ ಅಂಬೇಡ್ಕರ್ ವಾದಿಗಳು, ನಾವೆಷ್ಟು ಡೋಂಗಿ ಸಂವಿಧಾನ ಒಪ್ಪತಕ್ಕಂಥವ್ರು ಅನ್ನೋದು ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಹಾಗಾಗಿ ಇದು ನನಗನ್ಸ್ತಕ್ಕಂಥದ್ದು ಏನಪ್ಪ ಆಗಿದೆ ಅಂದ್ರೆ, ಈ ಪ್ರಕ್ರಿಯೆಯೊಳಗೆ ನಾವು ಹೇಗೆ ಈ ಮೀಸಲಾತಿ ಅನ್ನೋದು ಕೇವಲ ಒಂದು ಜಾತಿಗೆ ಸಂಬಂಧಪಟ್ಟಿದ್ದು ಅಂತ ಪ್ರಾರಂಭ ಮಾಡಿದಾಗ ನನಗನ್ಸುತ್ತೆ ಅದು ದೊಡ್ಡ ಮಿಸ್ಟೇಕ್. ಯಾಕಂದ್ರೆ ಇದು ಒಳ ಮೀಸಲಾತಿ ಅನ್ನೋದು ಒಂದು ಜಾತಿಗೆ ಸಂಬಂಧಪಟ್ಟಿದ್ದಲ್ಲ, ಇದು 101 ಜಾತಿಗಳು. ನಾನು ಮೀಡಿಯಾ ಹೋಗ್ತಾ ನನ್ಗೆ ಹೇಳ್ಬೇಕೇನೋ ಗೊತ್ತಿಲ್ಲ, ಬಟ್ ನಾನು ಓಪನ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಸುಮಾರು 25-28 ವರ್ಷಗಳಿಂದ ನಾನು ಚಳವಳಿಲಿದ್ದೀನಿ. ನಾನು ನನ್ನ ವಿದ್ಯಾರ್ಥಿ ಜೀವನದಿಂದಲೂ ಇಡೀ ರಾಜ್ಯ ಸುತ್ತಾಡಿದ್ದೀನಿ. ಮತ್ತೆ ನಾವು ವಿದ್ಯಾರ್ಥಿ ಚಳವಳಿ ಕೆಲಸ ಮಾಡಬೇಕಾದ್ರೆ ಆಲ್ಮೋಸ್ಟ್ ಎಲ್ಲ ಹಾಸ್ಟೆಲ್ಗಳಿಗೂ ಭೇಟಿ ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಹಾಸ್ಟೆಲ್ಗಳಿಗೂ ಭೇಟಿ ಕೊಟ್ಟಿದ್ದೀವಿ. ಹಾಸ್ಟೆಲ್ಗಳಿಗೆ ಭೇಟಿ ಕೊಟ್ಟಾಗ ವಿದ್ಯಾರ್ಥಿಗಳ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಅಬ್ಸರ್ವ್ ಮಾಡಿದಂಥದ್ದು ಏನಪ್ಪಾ ಅಂದ್ರೆ, ಅತಿ ಹೆಚ್ಚು ವಿದ್ಯಾರ್ಥಿಗಳು, ನಾನು ಹೇಳ್ತಾ ಇರೋದು 10-15 ವರ್ಷಗಳ ಹಿಂದೆ, 10-15 ವರ್ಷಗಳ ಹಿಂದೆ ಇದ್ದಂಥ ಪರಿಸ್ಥಿತಿ ಏನಪ್ಪಾ ಅಂದ್ರೆ, ಅತಿ ಹೆಚ್ಚು ವಿದ್ಯಾರ್ಥಿಗಳು ಹಾಸ್ಟೆಲ್ಗಳಲ್ಲಿ ಯಾರಪ್ಪ ಇರ್ತಿದ್ರು ಅಂದ್ರೆ, it may be an university or high school, college, PU ಯಾವುದೇ ಇರ್ಬೋದು. ಅತಿ ಹೆಚ್ಚು ವಿದ್ಯಾರ್ಥಿಗಳು ಯಾವ ಸಮುದಾಯದಿಂದ ಇರ್ತಿದ್ರು ಅಂದ್ರೆ, ನಂಬರ್ 1 ಹೊಲೆಯರ ಪೈಕಿ ಇರ್ತಿದ್ರು, ರೈಟ್ ಸಮುದಾಯ. ಎರಡನೇದು ಲೆಫ್ಟ್ ಸಮುದಾಯಗಳು ಇರ್ತಿತ್ತು, ಮತ್ತೆ ಬೇರೆ ಬೇರೆದು ಬೇರೆ ಬೇರೆ ಸಮುದಾಯಗಳಿತ್ತು. ನಾನು ರೀಸೆಂಟ್ಲಿ ಒಂದು 4-5 ತಿಂಗಳ ಹಿಂದೆ ಗುಲ್ಬರ್ಗ ಹೋಗಿದ್ದೆ. ಅದೇ ಹಾಸ್ಟೆಲ್ಗೆ ವಿಸಿಟ್ ಮಾಡಿದೆ. ಡಿಗ್ರಿ ಹಾಸ್ಟೆಲ್ ಮತ್ತು ಯೂನಿವರ್ಸಿಟಿ ಹಾಸ್ಟೆಲ್ ಎರಡು ವಿಸಿಟ್ ಮಾಡಿದೆ. ದುರಂತ ಏನಾಗಿದೆ ಗೊತ್ತಲ್ಲಿ, ಅಲ್ಲಿ ಈ ರೈಟ್ ಸಂಖ್ಯೆನೂ ಇಲ್ಲ, ಲೆಫ್ಟ್ ಸಂಖ್ಯೆನೂ ಇಲ್ಲ. ನನ್ನ ಜಾತಿ ಹೇಳಲ್ಲ, ಬೇರೆ ಜಾತಿಗಳಿದಾರಲ್ಲಿ. If you want check it, ಬೇಕಾದ್ರೆ ತುಮಕೂರಲ್ಲಿ ಚೆಕ್ ಮಾಡ್ರಿ ನೀವು, ಬೇಕಾದ್ರೆ ಹಾಸ್ಟೆಲ್ಗಳ ಭೇಟಿ ಮಾಡ್ರಿ. ಅಂದ್ರೆ ನಾನು ಅವ್ರಿಗೆ ಅವಕಾಶ ಕೊಡಬೇಡಿ ಅಂತ ಹೇಳ್ತಿಲ್ಲ ನಾನು. ಎಸ್, ಓದ್ಬೇಕು, ಎಲ್ಲರೂ ಮುಂದೆ ಬರಬೇಕು, ಎಲ್ಲರೂ ಅವರವರ ಅವಕಾಶಗಳನ್ನ ಪಡ್ಕೋಬೇಕು. ಆದ್ರೆ ನಾನು ಹೇಳ್ತಾ ಇರೋದು, ಮತ್ತೆ ಈ ಉದಾಹರಣೆಗೆ ರೀಸೆಂಟ್ ಆಗಿ ನೀವು you take any employment, government employment list ನ ತಗೊಳ್ರಿ, ಸೆಲೆಕ್ಷನ್ ಲಿಸ್ಟ್ ಅಲ್ಲಿ ತಗೊಳ್ರಿ. ಈಗ ಉದಾಹರಣೆಗೆ ನಾವು ಈಗ ನಾವು ಯಾವ್ದೋ ಒಂದು ಜಾತಿಯಲ್ಲಿ ಹುಟ್ಬಿಟ್ಟಿದೀವಿ. ನಾನು ಯಾವಾಗ ಅಂಬೇಡ್ಕರೈಟ್ ಆದ್ನ, ನಾನು ಯಾವಾಗ ಅಂಬೇಡ್ಕರ್ ವಾದಿ ಆದ್ನ, ನಾನು ಅವತ್ತು ನನ್ನ ಜಾತಿನ ಬಿಟ್ಬಿಟ್ಟಿದ್ದೀನಿ ನಾನು. ಆದ್ರೆ ಯಾಕೆ ಒಳ ಮೀಸಲಾತಿಯಲ್ಲಿ ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೀನಿ ಅಂದ್ರೆ, ಇದು ಎಲ್ಲರ ಹಕ್ಕು. ನಾನು ಮಾದಿಗನ್ನೋ ಕಾರಣಕ್ಕೆ ನಾನು ಒಳ ಮೀಸಲಾತಿಯಲ್ಲಿ ಇಲ್ಲ, ಹೋರಾಟದಲ್ಲಿ ಇಲ್ಲ ನಾನು. ಇದು ಸಾಂವಿಧಾನಿಕವಾಗಿರ್ತಕ್ಕಂಥ ಮತ್ತು ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟ ಅನ್ನೋ ಕಾರಣಕ್ಕೆ ಇಲ್ಲಿರ್ತಕ್ಕಂಥದ್ದು ಹೋರಾಟದಲ್ಲಿ. ಹಾಗಾಗಿ ಇವತ್ತು ನೀವು ಎಂಪ್ಲಾಯ್ಮೆಂಟ್ ತಗೊಳ್ಳಿ, ನೀವು ಲಿಸ್ಟ್ ಹೆಸರುಗಳು ತಗೊಳ್ಳಿ, ಹೆಸರೆಲ್ಲ ಗೊತ್ತಾಗುತ್ತೆ ಜಾತಿ. ರೈಟ್ ಎಷ್ಟಿದ್ದಾರೆ, ಲೆಫ್ಟ್ ಎಷ್ಟಿದ್ದಾರೆ. ಇವತ್ತು ಯಾಕಾಗಿ ಏನಾಗಿದೆ ಅಂದ್ರೆ, ಇವತ್ತು ನಮ್ಮ ಹೊಲೆಯ ಸಮುದಾಯದ ಸಹೋದರರು ರೈಟ್ ಕಮ್ಯುನಿಟಿಯ ಜೊತೆಗೆ ಎಷ್ಟು ಅಂತದ್ದು ಅಪಪ್ರಚಾರ ಮಾಡ್ತಾ ಇದ್ದಾರೆ ಒಂದಿಷ್ಟು ಕಿಡಿಗೇಡಿಗಳಂದ್ರೆ, ಒಂದಿಷ್ಟು ಆಫೀಸರ್ಗಳು ಮತ್ತು ಒಂದಿಷ್ಟು ರಾಜಕಾರಣಿಗಳು. ನಾನು ಎಲ್ಲರೂ ಅಂತ ಹೇಳಲ್ಲ, ಈ ಎರಡು ವರ್ಗ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ. ಉದಾಹರಣೆಗೆ ಮೊನ್ನೆ ನನಗೆ ಬೀದರಿಂದ ಒಂದು ಫೋನ್ ಬಂತು. ಏನಪ್ಪಾ ಅಂದ್ರೆ, ಸರ್ ಇಲ್ಲಿ ಸಿಕ್ಕಾಪಟ್ಟೆ ಮೀಟಿಂಗ್ಗಳು ನಡೀತಾ ಇದೆ, ಸಭೆಗಳು ನಡೀತಾ ಇದಾವೆ. ಎಲ್ಲ ಸಭೆಗಳಲ್ಲಿ ಏನಾಗ್ತದೆ ಅಂದ್ರೆ, ಆ ಹುಡುಗನು ಹೊಲೆ ಹುಡುಗ, ಅವ್ನು ಹೇಳ್ತಾನೆ, ಸರ್ ಇಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಬಿಟ್ರೆ ಸದಾಶಿವ ವರದಿ, ಹೊಲೆಯರಿಗೆ ಬರೀ 1% ಮೀಸಲಾತಿ ಸಿಗುತ್ತಂತೆ, ನಿಜಾನಾ ಅಂತ. ನೋಡಿ ಎಷ್ಟು ಓಪನ್ ಆಗಿ ಸುಳ್ಳು ಹೇಳ್ತಾ ಇದ್ದಾರೆ, ಎಷ್ಟು ಓಪನ್ ಆಗಿ ಸುಳ್ಳು ಹೇಳ್ತಾ ಇದ್ದಾರೆ. ಹಾಗಾಗಿ ಏನಾಗಿದೆ, ನಮ್ಮ ಹೊಲೆಯ ಸಹೋದರರಿಗೆ ಬಹಳ ಜನರಿಗೆ ಆತಂಕ ಆಗಿದೆ, ಸಹಜ ಅದು. ಆದ್ರೆ ಇವತ್ತು ನಾವೆಲ್ರಿಗೂ ಸ್ಪಷ್ಟಪಡಿಸ್ಬೇಕಾಗಿರೋದೇನಂದ್ರೆ, ಈ ಒಳ ಮೀಸಲಾತಿ ಜಾರಿ ಆದ್ರೆ ಯಾರದನ್ನ ಯಾರೂ ಕಿತ್ಕೊಳ್ಳಕ್ಕಲ್ಲ, ಅಥವಾ ಈ ಒಳ ಮೀಸಲಾತಿಯಿಂದ ಯಾರಿಗೋ ಸಿಗೋ ಅವಕಾಶಗಳನ್ನ ನಾಶ ಮಾಡ್ಲಿಕ್ಕಲ್ಲ. ಈ ಒಳ ಮೀಸಲಾತಿ ಜಾರಿ ಮಾಡ್ತಾ ಇರೋದು ನಮ್ಮ ನಮ್ಮ ಪಾಲನ್ನ ನಾವು ತಗೊಳ್ಳೋದಕ್ಕಷ್ಟೇ, ನಮ್ಮ ನಮ್ಮ ಅವಕಾಶನ ನಾವು ತಗೊಳ್ಳೋಕೆ. ಉದಾಹರಣೆಗೆ ನೋಡಿ, ಈಗ ನೀವು ಒಟ್ಟು ಮೀಸಲಾತಿಯನ್ನು ತಗೊಂಡಾಗ್ಲೂ ಕೂಡ ಅಷ್ಟೇ, ನನ್ಗೆ ಗೊತ್ತಿಲ್ಲ ನೀವು ಎಷ್ಟು ಜನ ಒಪ್ತಿರೋ ಇದನ್ನ. ನಾನು ಒಂದಿಷ್ಟು ಸ್ಟಡಿ ಮಾಡಿದಾಗ ನನಗೆ ಅರ್ಥ ಆಗಿರೋದೇನಪ್ಪ ಅಂದ್ರೆ, ಈ ಇವತ್ತು ಮೀಸಲಾತಿ ಎಷ್ಟು ನಮಗೆ 18% ರಾಜ್ಯದಲ್ಲಿ ಇದೆಯಲ್ಲ, ಅಥವಾ ಕೇಂದ್ರದಲ್ಲಿ 22 ಚಿಲ್ಲರೆ ಇದೆಯಲ್ಲ, ಇದು ಕಂಪ್ಲೀಟ್ ಆಗಿ ಇವತ್ತು ಕೂಡ ಅದು ಜಾರಿಯಾಗಿಲ್ಲ. 18% ಉದಾಹರಣೆಗೆ Karnataka ದಲ್ಲಿ 18% ಮೀಸಲಾತಿ ಎಂಪ್ಲಾಯ್ಮೆಂಟ್ ಆಗಿರ್ಬೋದು, ಬೇರೆ ಎಲ್ಲ ಆಗಿರ್ಬೋದು, ಅದು ಕಂಪ್ಲೀಟ್ ಆಗಿ ಆಗಿಲ್ಲ ಇವತ್ತು. ಹಾಗಾಗಿ ಏನಾಗಿದೆ, ನಾನು ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು, ಹೊಲೆಯರಿಗೆ ಒಂದಿಷ್ಟು ಅವಕಾಶಗಳು ಜಾಸ್ತಿ ಸಿಕ್ಕಿರ್ಬೋದು, ಮಾದಿಗರಿಗೆ ಒಂದಿಷ್ಟು ಅವಕಾಶಗಳು ಕಡಿಮೆ ಸಿಕ್ಕಿರ್ಬೋದು, ಆದ್ರೆ ಇಬ್ರಿಗೂ ಅವ್ರಿಗೆ ಎಷ್ಟು ದಕ್ಕಬೇಕಾಗಿತ್ತು ಅಷ್ಟು ದಕ್ಕಿಲ್ಲ. ಆದ್ರೆ ಒಳ ಮೀಸಲಾತಿ ಜಾರಿ ಆದ್ರೆ ಏನಾಗುತ್ತಂದ್ರೆ ಒಲೆಯರಿಗೆ ಸಿಕ್ಬೇಕು ಅಷ್ಟು ದಕ್ಕುತ್ತೆ, ಮಾದಿಗರಿಗೆ ಸಿಕ್ಬೇಕು ಅಷ್ಟು ದಕ್ಕುತ್ತೆ. ಹಾಗೆ ಅಲ್ಲಿ ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಎಲ್ರಿಗೂ ಅವ್ರವ್ರಿಗೆ ಎಷ್ಟು ಸಿಕ್ಕಬೇಕೋ ಅಷ್ಟು ದಕ್ಕುತ್ತೆ. ಹಾಗಾಗಿ ಈ ಪ್ರಕ್ರಿಯೆಯೊಳಗೆ ನನಗನ್ಸುತ್ತೆ 18% ಮೀಸಲಾತಿ ಸ್ಪಷ್ಟವಾಗಿ ಜಾರಿ ಆಗುತ್ತೆ. ಇವತ್ತು ಬ್ಯಾಕ್ಲಾಗ್ ಮಾತಾಡ್ತಾ ಇದೀವಲ್ಲ, ಯಾವ್ದು ಬ್ಯಾಕ್ಲಾಗ್? ಈಗ ಉಳ್ಕೊಂಡಿರ್ತಾನೆ ಬ್ಯಾಕ್ಲಾಗ್. ಸೊ ಹಾಗಾಗಿ ಭಾಸ್ಕರ್ ಪ್ರಸಾದ್ ಹೇಳ್ದಂಗೆ ನನಗನ್ಸ್ತಕ್ಕಂಥದ್ದು, ಈ ಹೋರಾಟವನ್ನ ನಾವೊಂದು ತಾರ್ಕಿಕ ಅಂತ್ಯಕ್ಕೆ ತಲುಪಿಸ್ಬೇಕಾದ್ರೆ ಒಂದು ಇದರ ಕ್ಲಾರಿಫಿಕೇಶನ್ ಅನ್ನ ಕೊಡುವ ಜೊತೆಗೆ ನಾವು ಇದನ್ನ ಅಲ್ಲಲ್ಲೇ, ಯಾಕಂದ್ರೆ ನಾವು ಜಗಳಾಡೋ ಬದಲು ಕ್ಲಾರಿಫಿಕೇಶನ್ ಕೊಡ್ಬೇಕು ಅವ್ರಿಗೆ, ಇಲ್ಲ ತಪ್ಪಿದು, ಇದು ಸರಿ ಅಂತ. ಮತ್ತೆ ಅದ್ರ ಜೊತೆಗೆ ಯಾವುದೇ ಒಂದು ಸಮುದಾಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಹೇಳ್ತಾರೆ, ನಾನು ಯಾವ ಸಮುದಾಯವನ್ನ ಬಲಿಷ್ಠ ಸಮುದಾಯ ಅಂತ ಕರಿತೀನಿ ಅಂದ್ರೆ ಯಾವ ಸಮುದಾಯದಲ್ಲಿ ಬಲಿಷ್ಠ ವ್ಯಕ್ತಿಗಳು ಅಥವಾ ಶಕ್ತಿಯುತ ವ್ಯಕ್ತಿಗಳು ಅಥವಾ ಸೃಷ್ಟಿಯಾಗ್ತಾರೋ ಆ ಸಮುದಾಯ ಅಂತ. ಯಾರೋ ಆ ಬಲಿಷ್ಠ ಅಥವಾ ಶಕ್ತಿಯುತ ವ್ಯಕ್ತಿಗಳಂದ್ರೆ ಇಲ್ಲಿ ಕೂತಿದೀವಲ್ಲ ವಿದ್ಯಾವಂತರು, ಶಿಕ್ಷಿತರು. ಸೊ ಈ ಸಂಖ್ಯೆಗಳು ಜಾಸ್ತಿ ಆಗೋದು ಯಾವಾಗಪ್ಪ ಅಂದ್ರೆ ಅವಕಾಶಗಳು ಸಿಕ್ಕಿದಾಗ. ಹಾಗಾಗಿ ನನಗನ್ಸೋದು ಇವತ್ತು ಯೂನಿವರ್ಸಿಟಿಯಿಂದ ಮತ್ತೆ ವಕೀಲರು ಅಥವಾ ನೌಕರರು ನಾವೆಲ್ಲ ಏನ್ ಬಂದಿದೀವಲ್ಲ, ನನಗನ್ಸೋದು ನಾವೆಲ್ಲರೂ ಕೂಡ ಈ ಒಂದು ಒಳ ಮೀಸಲಾತಿ ಇಶ್ಯೂವನ್ನ ಇದು ನಮ್ಮೆಲ್ಲರಿಗೂ ಸಂಬಂಧಪಟ್ಟಿದ್ದು ಅಂತ ಹೇಳುವ ಜೊತೆಗೆ ನಾವೆಲ್ಲರೂ ಕೂಡ ಈ ಚಳುವಳಿಯಲ್ಲಿ ಪಾಲ್ಗೊಳ್ಳುವಂತ ಅವಶ್ಯಕತೆ ಇದೆ. ಯಾಕಂದ್ರೆ ಇವತ್ತು ನಂಗನ್ಸುತ್ತೆ ಇದು ಫೈನಲ್ ಸ್ಟೇಜ್, ಇದೊಂದು ಅಂತಿಮ ಘಟ್ಟ, ನಮ್ಮ ಚಳುವಳಿಯ ಅಂತಿಮ ಘಟ್ಟ. ಹಾಗಾಗಿ ಈ ಅಂತಿಮ ಘಟ್ಟದಲ್ಲಿ ನಾವೆಲ್ಲರೂ ಭಾಗಿಯಾಗಿಲ್ಲ ಅಂದ್ರೆ ಬಹುಶಃ ಇದು ಮತ್ತೆ ಪೋಸ್ಟ್ಪೋನ್ ಆಗುತ್ತೆ. ಯಾವಾಗ ನಾವೆಲ್ಲರೂ ಭಾಗಿಯಾಗ್ತೀವಿ, ನಾನು ಇಲ್ಲಿ ಓಪನ್ ಆಗಿ ಎಲ್ರಿಗೂ ಕರೆ ಕೊಡ್ತಾ ಇದ್ದೀನಿ. ನನಗೆ ಬಹಳ ಜನ ಬೇರೆ ಬೇರೆ ಜಾತಿ ಸ್ನೇಹಿತರು ಅವರೆಲ್ಲರೂ ಹೇಳ್ತಾರೆ, ಸರ್ ನಾವು ನಿಮ್ ಜೊತೆಗಿದ್ದೀವಿ, ನಾವೆಲ್ಲರೂ ಬರ್ತೀವಿ. ತುಮಕೂರು ಬಹಳ ಜನ ಬರ್ತಾರೆ, ಬೇರೆ ಬೇರೆ ಸಮುದಾಯದವರು ಕೂಡ. ಹಾಗಾಗಿ ಇವತ್ತು ಎಲ್ಲರೂ ನಾವೆಲ್ಲರ ಬೆಂಬಲವನ್ನು ತಗೋಬೇಕಾಗಿದೆ, ಎಲ್ಲರನ್ನು ಜೊತೆಗೆ ಸೇರಿಸ್ಕೋಬೇಕಾಗಿದೆ. ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ, ಇದು ನಾವೆಲ್ಲರೂ ಒಟ್ಟಿಗೆ ಸೇರಿ ನಮ್ಮ ನಮ್ಮ ಪಾಲನ್ನ, ನಮ್ಮ ಹಕ್ಕನ್ನು ತಗೊಳ್ಳೋಣ ಅಂತೇಳಿ ಹೋರಾಟ ಮಾಡಬೇಕಾಗಿದೆ. ಸೊ ಹಾಗಾಗಿ ಈ ಪ್ರಕ್ರಿಯೆಯಲ್ಲಿ ಬಹಳಷ್ಟು ಡೌಟ್ಸ್ ಅನ್ನ ಕ್ಲಿಯರ್ ಮಾಡ್ತಾ ಅಂತದ್ದು ಸೃಷ್ಟಿ ಮಾಡ್ತಾ ಇದ್ದಾರೆ, ಅದೆಲ್ಲವನ್ನು ಕೊಡೋಣ. ಉದಾಹರಣೆಗೆ AKAD ಬಗ್ಗೆ ಭಾಸ್ಕರ್ ಹೇಳಿದ್ರು ಅದನ್ನ. AKAD ನಂಗನ್ಸುತ್ತೆ ದೊಡ್ಡ ಸಮಸ್ಯೆ ಅಲ್ಲ ಅದು, ಯಾಕಂದ್ರೆ ಅದು ಇಬ್ಬರು ಕೊಟ್ಟಿದ್ದೀವಿ, ಹಾಗಾಗಿ ಬ್ಯಾಲೆನ್ಸ್ ಆಗುತ್ತೆ. ಅಥವಾ ಒಂದು 5ರಿಂದ 10% ಹೆಚ್ಚು ಕಡಿಮೆ ಆಗ್ಬೋದು, ಆಯ್ತು ಬಿಡ್ರಿ, ಯಾರೊಬ್ರು ತಿನ್ಲಿ ಬಿಡಿ. ಸೊ ಇದನ್ನ ಇಟ್ಕೊಂಡು ನೆಪ ಇಟ್ಕೊಂಡು ಇದನ್ನ ಡಿಲೇ ಮಾಡ್ತಾ ಇದ್ದಾರೆ. ಹಾಗಾಗಿ ನನ್ಗನ್ಸುತ್ತೆ ಇದನ್ನ ನಾವೆಲ್ಲರೂ ಒಟ್ಟಿಗೆ ಸೇರಿ ಇದಕ್ಕೊಂದು ಅಂತಿಮ ಒಂದು ಮೊಳೆನ ಹೊಡಿಬೇಕಾಗಿದೆ, ಈ ಚಾಪ್ಟರ್ನ ಕ್ಲೋಸ್ ಮಾಡಬೇಕಾಗಿದೆ. ಯಾಕಂದ್ರೆ ನಾವು ಇನ್ನೂ ಬದುಕುಗಳನ್ನ ಕಟ್ಕೋಬೇಕಾಗಿದೆ, ಸಮಾಜ ಇನ್ನೂ ಮತ್ತಷ್ಟು ಎತ್ತರಕ್ಕೆ ಹೋಗಬೇಕಾಗಿದೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಈ ಒಂದು ಏನು ಕ್ರಾಂತಿಕಾರಿ ಒಂದು ಪಾದಯಾತ್ರೆ ನಡೀತಾ ಇದೆ, ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಟ್ಲೀಸ್ಟ್ ಇನ್ನು ಮುಂದೆ ಪಾಲ್ಗೊಳ್ತಾ ಬೆಂಗಳೂರು ಸೇರಿದಾಗ ಅದನ್ನು ದೊಡ್ಡ ಸಭೆಯನ್ನಾಗಿ ಮಾಡಿ ಸರ್ಕಾರದ ಮೇಲೆ ಒತ್ತಡವನ್ನು ಹೇರುವಂತ ಮತ್ತು ನಮ್ಮ ಪ್ರತಿನಿಧಿಗಳು ಯಾರಿದ್ದಾರೆ ನಮ್ಮ ಪರವಾಗಿ ಮಾತಾಡಬೇಕಾಗಿದ್ದವರು ಅವರನ್ನ ಬಾಯಿ ತೆರೆಸುವಂತ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲೆ ಇದೆ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.